ಹಾಯ್ ಫ್ರೆಂಡ್ಸ್, ನಾನು ನಳಿನಿ. ಬನ್ನಿ ಬೇಳೆ ಸೊಪ್ಪು ಹಾಕಿ ಸಾಂಬಾರು ಮಾಡೋಣ. ಎರಡು ಬದನೆಕಾಯಿ, ಎರಡು ಟೊಮೊಟೊ, ಚಕೋತೆ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಅರಿಶಿನ ಪುಡಿ, ಜೀರಿಗೆ, ಒಂದು ಎಂಟು ಬೆಳ್ಳುಳ್ಳಿ, ಧನಿಯಾ ಪುಡಿ ಒಂದು ಸ್ಪೂನು, ಇಷ್ಟು ಹಾಕಿ ಎರಡು ವಿಸಿಲ್ ಬೇಯಿಸ್ಕೊಂಬಿಡಿ. ನಾನೀಗ ಇಲ್ಲಿ ಚಕೋತೆ ಸೊಪ್ಪು ಹಾಕಿದ್ದೀನಿ. ಇದಕ್ಕೆ ಪಾಲಕ್ ಹಾಕ್ಬೋದು, ಮೆಂತ್ಯ ಸೊಪ್ಪು ಹಾಕ್ಬೋದು, ದಂಟಿನ ಸೊಪ್ಪು ಹಾಕ್ಬೋದು, ಯಾವ ಸೊಪ್ಪು ಅದು ನಮ್ಮ ಚಾಯ್ಸ್ ಅದು. ಎರಡು ವಿಸಿಲ್ ಬೆಂದಿರೋದನ್ನು ತಣ್ಣಗಾದ್ಮೇಲೆ ತೆಗೆದು ಮಿಕ್ಸಿಗೆ ಹಾಕ್ತಾರೆ. ಮಿಕ್ಸಿಗೆ ಹಾಕಿದ್ರೆ ಅಷ್ಟು ರುಚಿ ಇರಲ್ಲ ಫ್ರೆಂಡ್ಸ್, ಕೋಲಲ್ಲಿ ಮಸಿತಾರೆ, ಅದು ತುಂಬ ರುಚಿ ಇರುತ್ತೆ. ನೋಡಿ, ಬಿಸಿದ್ದಾಗಲೇ ಮಸಿಬಿಟ್ರೆ ನುಣ್ಣಗಾಗ್ಬಿಡುತ್ತೆ. ಈ ಮಸ್ದಿರೋ ಬೇಳೆಗೆ ಒಂಚೂರು ತುಪ್ಪ, ಸಾಸಿವೆ ಒಗ್ಗರಣೆ ಕೊಡಿ, ಒಂದು ಕುದಿ ಬೇಯಿಸಿ. ಆವಾಗ ಒಂಚೂರು ಹುಣ್ಸೆಹಣ್ಣು ರಸ ಮತ್ತು ಉಪ್ಪು ಕರ್ಗೋವರೆಗೂ ಒಂದೆರಡು ನಿಮಿಷ ಕುದಿಸಿ. ಅನ್ನಕ್ಕೆ, ಚಪಾತಿಗೆ ಸಾಂಬಾರು ತುಂಬ ರುಚಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಒಂದು ಇದ್ರ ಜೊತೆ ನಾನು ಚಪಾತಿ ಪಲ್ಯ ಮಾಡಿದ್ದೀನಿ, ಹಪ್ಪಳ ಮಾಡ್ಕೊಂಡಿದ್ದೀನಿ. ಒಂದು ಊಟ ಫುಲ್ ರೆಡಿ ಇದೆ. ಬನ್ನಿ ಊಟ ಮಾಡೋಣ ಫ್ರೆಂಡ್ಸ್.